ಟೆಂಪಲ್ ಇನ್ ಟು ದ ಸಿಟಿ ವಿಚ್ ವಿಲ್ ಬಿ ಹೋಸ್ಟ್ ಟು ಸೋ ಮನಿ ಇಷ್ಟೊಂದು ಜನ ದೇಶದ ಹಲವೆಡೆಯಿಂದ ಜಗತ್ತಿನ ಬೇರೆ ಬೇರೆ ಭಾಗಗಳಿಂದ ಇಲ್ಲಿಗೆ ಬಂದ್ರೆ ಈ ನಗರದಲ್ಲಿ ಏನು ವ್ಯವಸ್ಥೆ ಮಾಡಿದ್ದೀರಿ ಇದೊಂದು ದೊಡ್ಡ ಸವಾಲಾಗಿದೆ ಇದು ಉತ್ತರ ಪ್ರದೇಶ ಸರ್ಕಾರದ ಜವಾಬ್ದಾರಿ ಇಲ್ಲಿನ ಸರ್ಕಾರದ ಸಹಕಾರ ಬೇರೆ ಯಾವ ರಾಜ್ಯದಲ್ಲೂ ಸಿಗಲು ಸಾಧ್ಯವಿಲ್ಲ ಉತ್ತರ ಪ್ರದೇಶ ಸರ್ಕಾರದಿಂದ ನಮಗೆ ಉತ್ತಮ ಸಹಕಾರ ಸಿಗ್ತಾ ಇದೆ ಈ ನಗರವನ್ನ ಅಂತಾರಾಷ್ಟ್ರೀಯ ನಗರವನ್ನಾಗಿ ಮಾಡುವ ಪ್ರಯತ್ನ ನಡೀತಾ ಇದೆ ಯಾಕಂದ್ರೆ ವಿದೇಶಿ ಪ್ರವಾಸಿಗರು ಸೇರಿದಂತೆ ಬೇರೆ ಭಾಗಗಳಿಂದ ಜನರು ಬರ್ತಾರೆ ಒಂದು ವೇಳೆ ನೀವಿವಾಗ ಬಂದ್ರೆ ಇಲ್ಲಿ ಎರಡು ಮೂರು ದೊಡ್ಡ ಹೋಟೆಲ್ಗಳು ಇರಬಹುದು ಅಷ್ಟೇ ವಾಹನಗಳ ಸೌಲಭ್ಯವೂ ಕಡಿಮೆ ಇದೆ ಹೀಗಾಗಿ ಮುಂಬರುವ ಎರಡು ವರ್ಷದಲ್ಲಿ ಇದೆಲ್ಲವನ್ನು ಅಭಿವೃದ್ಧಿ ಪಡಿಸಬೇಕು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಹಾಗೂ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಯು ಈ ಟ್ರಸ್ಟ್ ನಲ್ಲಿ ಸದಸ್ಯರಾಗಿದ್ದಾರೆ ಅವರು ಇಲ್ಲಿ ಬಂದು ಮಾನಿಟರ್ ಮಾಡ್ತಿರ್ತಾರೆ ಮಂದಿರ ಕಾಂಪ್ಲೆಕ್ಸ್ ನ ಅಭಿವೃದ್ಧಿ ಮತ್ತು ನಗರದ ಅಭಿವೃದ್ಧಿಯ ಬಗ್ಗೆ ಅದರಲ್ಲೂ ರಸ್ತೆ ಬಸ್ ನಿಲ್ದಾಣ ಕಾರ್ ಪಾರ್ಕಿಂಗ್ ಪ್ರವಾಸಿಗರಿಗೆ ವ್ಯವಸ್ಥೆ ಇದೆಲ್ಲದರ ಬಗ್ಗೆ ಇವರಿಬ್ರು ಗಮನ ನೀಡ್ತಿರ್ತಾರೆ ಈ ನಗರದ ಅಭಿವೃದ್ಧಿಗೆ ಬಜೆಟ್ ಏನಾದರೂ ಇದೆಯಾ ಮುಖ್ಯಮಂತ್ರಿಗಳು ಮಾತಿಕೊಟ್ಟಿದ್ದಾರೆ ಈ ನಗರವನ್ನ ಅಭಿವೃದ್ಧಿ ಮಾಡೋದಾಗಿ ಬಜೆಟ್ ಬಗ್ಗೆ ಚಿಂತಿಸಬೇಕಿಲ್ಲ ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್